ಎಸ್, ಈಗ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಜೈಲಿನಲ್ಲಿರುವ ನಟ darshanಗೆ ಸಿಗ್ತಾ ಇದೆಯಾ ರಾಜಾತಿಥ್ಯ ಅನ್ನೋ ಪ್ರಶ್ನೆ. ಜೈಲಲ್ಲೂ ಕೊಲೆ ಆರೋಪಿಗೆ ಹಾಗಿದ್ರೆ ರಾಜ ವೈಭೋಗನ ರಿವೀಲ್ ಆಗಿದೆ darshan ಜೈಲಿನಲ್ಲಿರುವ ಫೋಟೋ. ವಿಚಾರಣಾಧೀನ ಕೈದಿ darshanಗೆ ಹಾಗಿದ್ರೆ ಜೈಲಿನ ಅಧಿಕಾರಿಗಳು ರಾಜ ಮರ್ಯಾದೆಯನ್ನ ನೀಡ್ತಾ ಇದ್ದಾರಾ ಎಂಬ ಸಾಲು ಸಾಲು ಪ್ರಶ್ನೆಗಳು ಮೂಡಿ ಬರ್ತಾ ಇರುವಂತದ್ದು. ಈ ಎಲ್ಲಾ ಪ್ರಶ್ನೆಗಳಿಗೆ ರಿವೀಲ್ ಆಗಿರುವಂತಹ ಈ ಒಂದು ಫೋಟೋ ಎಡೆ ಮಾಡಿಕೊಟ್ಟಿದೆ. darshan ಪಾಲಿಗೆ ಜೈಲು ಕೂಡ ಹಾಗಿದ್ರೆ ಅರಮನೆಯಾಗಿದೆಯಾ? ಜೈಲಿನಲ್ಲಿ darshanಗೆ ಸಿಗ್ತಾ ಇದೆಯಾ ಹಾಗಿದ್ರೆ ವಿಐಪಿ ಟ್ರೀಟ್ಮೆಂಟ್ ಅನ್ನೋ ಸಾಲು ಸಾಲು ಪ್ರಶ್ನೆಗಳು. ಒಬ್ಬ ಕೊಲೆ ಆರೋಪಿಗೆ ಜೈಲಿನಲ್ಲಿ ಈ ಮಟ್ಟಿಗೆ ರಾಜಾತಿಥ್ಯ ಸಿಗ್ತಾ ಇದೆಯಾ ಹಾಗಿದ್ರೆ ಅನ್ನೋ ಪ್ರಶ್ನೆ ಬರ್ತಾ ಇದೆ. ಯಾಕಂದ್ರೆ ಈಗ darshan ಜೈಲಿನಲ್ಲಿರುವಂತಹ ಒಂದು ಫೋಟೋ ವೈರಲ್ ಆಗಿದೆ. ಆ ಫೋಟೋ ಹೇಗಿದೆ, ಏನು ಎತ್ತ ಅಂತ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಿಮ್ಮ Zee Kannada News ನಿಮ್ಮ ಮುಂದೆ ಇಡ್ತಾ ಹೋಗುತ್ತೆ. ಆ ಫೋಟೋ ಯಾವುದು ಹಾಗಿದ್ರೆ ಜೈಲಿನಲ್ಲಿ 4 ಚೇರು, 1 ಟಿಪಾಯಿ, ಆ 4 ಜನ, ವಿಗ್ಗಿಲ್ಲದ ತಲೆ, ನಗುಮುಖ, ಬಿಂದಾಸ್ ಮಾತು, darshan ಜೈಲಿನಲ್ಲಿರೋದು ಎನ್ನಲಾದಂತಹ ಈ ಒಂದು ಫೋಟೋ ಈಗ ವೈರಲ್ ಆಗಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. darshan ಕೈನಲ್ಲಿ ಒಂದು ಕೈನಲ್ಲಿ ಕಾಫಿ ಕಪ್ ಇದೆ, ಮತ್ತೊಂದು ಕೈನಲ್ಲಿ ಸಿಗರೇಟ್ ಇದೆ. ಗಮನಿಸಬಹುದು, ಅವರ ಎಡಗೈನಲ್ಲಿ ಸಿಗರೇಟ್, ಬಲಗೈನಲ್ಲಿ ಕಾಫಿ ಕಪ್. ರೌಡಿಗಳ ಜೊತೆ ಕುಳಿತಿರುವ ಕಿಲ್ಲಿಂಗ್ ಸ್ಟಾರ್ darshan ಫೋಟೋ ಈಗ ವೈರಲ್ ಆಗಿದೆ. ವಿಲ್ಸನ್ ಗಾರ್ಡನ್ ನಾಗ ಹಾಗೆ ಕುಳ್ಳ ಸೀನನ ಜೊತೆ ದಾಸ ಕುಳಿತುಕೊಂಡು ಮಾತನಾಡ್ತಾ ಇರುವಂತಹ ಹಸನ್ಮುಖಿಯಾಗಿರುವಂತಹ ಈ ಒಂದು ಫೋಟೋವನ್ನ ನೀವು ಗಮನಿಸಬಹುದು. ಇಲ್ಲಿ ಹೊರಗಡೆ ಎಷ್ಟೋ ಜನ darshan ಅಭಿಮಾನಿಗಳಿರಬಹುದು, ಹಾಗೆ ಸಿನಿರಂಗದವರು ಇರಬಹುದು, ಎಲ್ಲರೂ ಕೂಡ ಅಯ್ಯೋ darshan ಜೈಲಿನಲ್ಲಿದ್ದಾರೆ, ಅವರ ಮನಸ್ಥಿತಿ ಹೇಗಿರ್ಬೇಡ, ಅವರು ಕುಗ್ಗೋಗಿರ್ತಾರೆ, ಊಟ ಸರಿಯಾಗಿ ಸೇರ್ತಾ ಇಲ್ಲ, ಹೇಗಿರ್ತಾರೋ ಏನೋ ಎತ್ತ ಅಂತ ಪ್ರತಿನಿತ್ಯ ಅವರು ಯೋಚನೆ ಮಾಡ್ತಾ ಇದ್ರು. ಬಟ್ ನೀವಂದುಕೊಂಡ ಹಾಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ darshan ಇಲ್ಲ, ಆರಾಮಾಗಿ ಬಿಂದಾಸಾಗಿ ಅವರು ಇರುವಂತಹ ಈ ಒಂದು ಫೋಟೋವನ್ನ ನೀವು ಗಮನಿಸ್ತಾ ಇದ್ದೀರಾ. ಕಾಫಿ ಮಗ್ಗನ್ನ ಒಂದು ಕೈಯಲ್ಲಿ ಇಟ್ಕೊಂಡು ಮತ್ತೊಂದು ಕೈಯಲ್ಲಿ ಸಿಗರೇಟ್ ಸೇದುತ್ತಾ ರೌಡಿಗಳ ಜೊತೆ ಡಿಸ್ಕಷನ್ ಮಾಡ್ತಾ ಇರುವಂತಹ ಈ ಒಂದು ಫೋಟೋ ನೀವು ಗಮನಿಸಬಹುದು. ಆ ಮುಖದಲ್ಲಿ ಆ ನಗು ನೋಡಿ, ನಿಜಕ್ಕೂ darshanಗೆ ಒಂದು ಜ್ಞಾನೋದಯ ಆಗಿರುತ್ತೆ. ಎಂಥ ಪರಿಸ್ಥಿತಿಗೆ ನಾನು ಸಿಕ್ಕಾಕೊಂಡ್ಬಿಟ್ಟೆ, ಇದೆಲ್ಲ ನನಗೆ ಬೇಕಿತ್ತ ಅನ್ನೋದು ಅವರಿಗೆ ಮನವರಿಕೆ ಆಗಿರುತ್ತೆ ಅಂತ ಎಲ್ಲರೂ ಕೂಡ ಅಂದುಕೊಂಡಿದ್ರು. ಬಟ್ ಈ ಒಂದು ಫೋಟೋವನ್ನ ನೋಡ್ತಾ ಇದ್ರೆ ಅವ್ರಿಗೆ ಕಿಂಚಿತ್ತೂ ಪಶ್ಚಾತ್ತಾಪ ಇಲ್ಲದೆ ಆರಾಮಾಗಿ ಜೈಲಿನಲ್ಲೂ ಕೂಡ ಹೊರಗಡೆ ಯಾವ ರೀತಿ ಬಿಂದಾಸಾಗಿ ಬದುಕ್ತಾ ಇದ್ರೋ ಅದೇ ರೀತಿ ಬದುಕ್ತಾ ಇದ್ದಾರೆ ಅನ್ನೋ ಅನುಮಾನಗಳು ಎಡೆಮಾಡಿಕೊಟ್ಟಿದೆ. ರೌಡಿಗಳ ಜೊತೆ ಕುಳಿತುಕೊಂಡು ಒಂದ್ ರೀತಿ ಈಗ ಹೊರಗಡೆ ಎಲ್ಲ ಸಿಟ್ಟಿಂಗ್ ಹಾಕಿದಾಗ ಯಾವ ರೀತಿ, ಪಾರ್ಟಿ ಮಾಡಿದಾಗ ಯಾವ ರೀತಿ ಆರಾಮಾಗಿ ಕುಡ್ಕೊಂಡು ಮಾತಾಡ್ಕೊಂಡಿರ್ತಾರೆ, ಸೇಮ್ ಅದೇ ರೀತಿ ಆಸ್ it is ಗಮನಿಸಬಹುದು ನೀವು ದೃಶ್ಯಾವಳಿಗಳಲ್ಲಿ. ಒಂದು ಕೈನಲ್ಲಿ ಸಿಗರೇಟು. ಇಷ್ಟಕ್ಕೂ ಜೈಲಿನಲ್ಲಿ ಒಬ್ಬ ಕೊಲೆ ಆರೋಪಿಗೆ ಸಿಗರೇಟ್ ಅನ್ನ ಯಾರಾದ್ರೂ ಕೊಡ್ತಾರ? ಹಾಗಿದ್ರೆ ಜೈಲಾಧಿಕಾರಿಗಳ ಕೈವಾಡ ಇದ್ರಲ್ಲಿ ಇದೆಯಾ? VIP treatment ಅಂದ್ರೆ ಇದೆಲ್ಲ ಸಿಗುತ್ತಾ ಅನ್ನೋ ಸಾಲು ಸಾಲು ಪ್ರಶ್ನೆಗಳೀಗ ಮೂಡಿ ಬರ್ತಾ ಇರುವಂತದ್ದು. darshan ತಲೆ ಬೋಡಿಸ್ಕೊಂಡಿದ್ದಾರೆ ಅನ್ನೋ ವಿಚಾರ ಈ ಹಿಂದೆನೆ ಗೊತ್ತಿತ್ತು. ಅದಕ್ಕೆ ಸಾಕ್ಷಿ ಎಂಬಂತೆ ನೀವು ಅವರ ಫೋಟೋದಲ್ಲೂ ಕೂಡ ಗಮನಿಸಬಹುದು. ವಿಗ್ಗಿಲ್ಲ, ತಲೆ ಬೋಡಿಸ್ಕೊಂಡಿದ್ದಾರೆ, ನೋಡ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಹೀಗಾಗಿ ಕೊಲೆ ಆರೋಪಿ ಸೇವೆಗೆ ಜೈಲಿನ ಅಧಿಕಾರಿಗಳು ನಿಂತ್ಕೊಂಡು ಬಿಟ್ರ ಅನ್ನೋ ಪ್ರಶ್ನೆ ಈಗ ಎದುರಾಗಿರುವಂತದ್ದು. ಸೆಂಟ್ರಲ್ ಜೈಲಿನಲ್ಲಿ ಕೊಲೆ ಆರೋಪಿ darshan ಹಾಗಿದ್ರೆ ಬಿಂದಾಸ್ ಜೀವನವನ್ನ ನಡೆಸ್ತಿದ್ದಾರಾ ಅನ್ನೋ ಪ್ರಶ್ನೆ ಈಗ ಮೂಡಿ ಬರ್ತಿದೆ. ಎಸ್, ನಮ್ ಜೊತೆ ಮಾತನಾಡೋದಕ್ಕೆ ನಿವೃತ್ತ ಪೊಲೀಸ್ ಅಧಿಕಾರಿ ಆಗಿರುವಂತಹ ಬಸವರಾಜ್ ಮಾಲಗತ್ತಿ ಸರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ಸರ್, ಕೊಲೆ ಆರೋಪಿಗೆ ಜೈಲಿನಲ್ಲಿ ಈ ರೀತಿಯ ಟ್ರೀಟ್ಮೆಂಟ್ ಅನ್ನ ಕೊಡ್ತಾರ ಜೈಲಾಧಿಕಾರಿಗಳು? ನಿಜಕ್ಕೂ ಕೂಡ ಶಾಕಿಂಗ್ ಅಂತಾನೆ ಹೇಳಬಹುದು. ಆರಾಮಾಗಿ ಅವರು ಹೊರಗಡೆ ಯಾವ ರೀತಿ ಸಿಗರೇಟ್ ಸೇದ್ಕೊಂಡು ಕಾಫಿ ಕುಡ್ಕೊಂಡು ಹರಟೆ ಹೊಡ್ಕೊಂಡಿರ್ತಾರೋ ಅದೇ ರೀತಿ darshan ಜೈಲಿನಲ್ಲಿ ಹಾಗೇ ಇದ್ದಾರೆ. VIP treatment ಅಂದ್ರೆ ಜೈಲಿನಲ್ಲಿ ಏನೇನು ಸಿಗುತ್ತೆ ಸರ್?
ಸಿಗುತ್ತೆ ಮೇಡಮ್, ಅದು ದುಡ್ಡು ಕೊಟ್ರೆ ಏನೆಲ್ಲ ಸಿಗ್ತದೆ ಜೈಲಿನಲ್ಲಿ, ಯಾಕೆ ಎಲ್ಲಾ ಕಡೆನೂ ಸಿಗ್ತದೆ.
ಹ್ಮ್
ಆ ಪರಿಸ್ಥಿತಿ ವ್ಯವಸ್ಥೆ ನಮ್ಮಲ್ಲಿ ಆ ತರ ಆಗ್ಬಿಟ್ಟಿದೆ.
ಹ್ಮ್
ಏನೆಲ್ಲ ಎಂಜಾಯ್ ಮಾಡಬಹುದು ಜೈಲಿನಲ್ಲಿ. ನಾವೆಲ್ಲ ತಿಳ್ಕೊಂಡು ಜೈಲ್ ಅಂದ್ರೆ ಭಯಂಕರ ಅಂತ.
ಹ್ಮ್ ಹೌದು.
ಅದು ಪಾಪ ಜನರಿಗೆ, ನಿರ್ಗತಿಕರಿಗೆ, ಅಸಹಾಯಕರಿಗೆ, ಅಬಲರಿಗೆ ಅವು ಸಂಕಟ ಪಡ್ತವೆ.
ಹ್ಮ್ ಹ್ಮ್ ಹ್ಮ್
ಉಳಿದವ್ರಿಗೆ, ದುಡ್ಡು ಇದ್ದವರಿಗೆ, ಪವರ್ ಇದ್ದವರಿಗೆ they will enjoy everywhere, not only jail.
hmm ಹೌದು, ಎಕ್ಸಾಕ್ಟ್ಲಿ.
ಎಲ್ಲಿ ಬೇಕಾದಲ್ಲಿ ಅವರು ತಮ್ದೇನಿದೆ ಅದನ್ನೆಲ್ಲ ತೀರ್ಸ್ಕೋಬಹುದು.
ಹ್ಮ್
ಪಾಪ ಜನರು ಮಾತ್ರ ಸಫರ್ ಆಗ್ಬೇಕಷ್ಟೇ.
ಎಸ್, ಈಗ ಒಂದು ವೈರಲ್ ಆಗಿದೆ ಸರ್ darshan ಫೋಟೋ, ನೀವು ನೋಡಿದ್ರ ಸರ್?
ಹಾ, ನೋಡಿದ್ದೀನಿ ಮೇಡಮ್.
ಅದ್ರಲ್ಲಿ ನೋಡ್ತಾ ಇದ್ದೀರಾ ಸರ್, ರೌಡಿಗಳ ಜೊತೆ ಆರಾಮಾಗಿ ಬಿಂದಾಸ್ ಆಗಿ ಯಾವ ರೀತಿ ಅದೇ ಗತ್ತು ಅದೇ ದೌಲತ್ತು darshan ಆಟಿಟ್ಯೂಡ್ ಆ ಫೋಟೋದಲ್ಲಿ ಎದ್ದು ಕಾಣಿಸ್ತಾ ಇದೆ. ನಿಜಕ್ಕೂ ಇಲ್ಲಿ ಹೊರಗಡೆ ಪಶ್ಚಾತ್ತಾಪ ಪಡ್ತಾ ಇರ್ತಾರೆ, ನಾನು ಎಂತ ಸ್ಥಿತಿಗೆ ಬಂದ್ಬಿಟ್ಟೆ ಅಂತ ಅವ್ರು ಕೊರಗ್ತಾ ಇರ್ತಾರೆ ಅಂತ ಎಲ್ರು ಅಂದ್ಕೊಂಡಿದ್ರು. ನೋ, ಅವ್ರು ಹೇಗಿದ್ದಾರೆ ಅನ್ನೋದು ಈ ಫೋಟೋದಲ್ಲೇ ಗೊತ್ತಾಗ್ಬಿಡುತ್ತೆ.
ಒಂದು ಕ್ಷಣ ಹಾಗೆ ಪರಿಸ್ಥಿತಿ ಇರೋದಿಲ್ಲ. ಕೆಲವೊಂದು ಟೈಮ್ ನಲ್ಲಿ ರಿಪೆಂಟ್ ಆಗ್ತದೆ. ಜೈಲ್ನಲ್ಲಿ ಎಷ್ಟೇ ವ್ಯವಸ್ಥೆ ಕೊಟ್ರು ಅದು ಐಸೋಲೇಟೆಡ್ ಪ್ಲೇಸ್ನೇ. ಅದು ಎಲ್ಲ ನೀವೇನೇ ಲಕ್ಸುರಿಯಸ್ ಕೊಡ್ರಿ, ಆದ್ರೂ ಏಕಾಂತತೆ ಮನುಷ್ಯನಿಗೆ ಬಹಳ ಕಾಡ್ತಿರ್ತದೆ. ಸ್ವಲ್ಪ ಈ ತರ ದುಡ್ಡು ಗಿಡ್ಡು ಕೊಟ್ರೆ ಸ್ವಲ್ಪ ವ್ಯವಸ್ಥೆ ಮಾಡ್ತಾನೆ, ಸ್ವಲ್ಪ ಅನುಕೂಲ ಇದ್ದನ್ನ ಮಾಡ್ತಾನೆ ಎಲ್ಲ ಕಡೆ.
ಸರ್, ಈಗ ನಮ್ಮೆಲ್ರಿಗೂ ಗೊತ್ತಿರೋ ರೀತಿ ಆರೋಪಿಗೆ VIP treatment ಜೈಲಿನಲ್ಲಿ ಅಂತಂದ್ರೆ ಅವ್ರಿಗೆ ಸಪರೇಟ್ ಆದಂತಹ ಒಂದು ರೂಮ್ ಇರುತ್ತೆ, ಒಂದು ಟಿವಿ ಇರುತ್ತೆ, ಬುಕ್ಸ್ ಇಟ್ಟಿರ್ತಾರೆ, ಒಂದು ಮಂಚ, ತಲೆದಿಂಬು, ಬೆಡ್ಶೀಟ್ ಇಷ್ಟು ಇರುತ್ತೆ ಅನ್ನೋದು ನಮ್ಮ ಪ್ರಕಾರ VIP treatment ಇದು ಅಂತ. ಬಟ್ ಅವ್ರು ಕೇಳ್ದಾಗೆಲ್ಲ ಕಾಫಿ ಕೊಡ್ತಾರೆ, ಸಿಗರೇಟ್ ಕೊಡ್ತಾರೆ. ಸೊ ಈ ರೀತಿ ಅವರೆಲ್ಲ ಕುತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡಬಹುದು. ಇದೆಲ್ಲ ಇದೆಯಾ ಸರ್?
ಹಿಂದೆ ನೀವು ಜಯಲಲಿತಾ ಕೇಸ್ನಲ್ಲಿ, ಶಶಿಕಲಾ ಕೇಸ್ನಲ್ಲಿ ಒಬ್ರು ಜೈಲ್ DIGನೇ ಅಲ್ಲಿ ADG ಮೇಲೆ ಅಲಿಗೇಷನ್ ಮಾಡಿದ್ರು. 2 ಕೋಟಿ ದುಡ್ಡು ತಗೊಂಡು ಅವ್ರಿಗೆಲ್ಲ VIP facilities ಕೊಡ್ತಾ ಇದ್ದಾರೆ ಅಂತ ಅಲಿಗೇಷನ್ ಮಾಡಿದ್ರು. ಅದು ಬೇರೆ ಯಾರು ಅಲ್ಲ, ಅಲ್ಲಿ ಜೈಲ್ನಲ್ಲಿ ಕೆಲಸ ಮಾಡುವಂತ ಸೀನಿಯರ್ ಆಫೀಸರ್ DIGನೇ ಅವ್ರ ಮೇಲಾಧಿಕಾರಿ ಮೇಲೆ ಅಲಿಗೇಷನ್ ಮಾಡಿದ್ರು ಗೌರ್ಮೆಂಟ್ಗೆ. ಸೊ ಈ ತರ ಪರಿಸ್ಥಿತಿಯಲ್ಲಿರುವಾಗ ಅಲ್ಲಿ ಏನ್ ಸಿಗುದಿಲ್ಲ ನಿಮಗೆ?
ಹೌದು. ಹ್ಮ್
ನಾವು ಅನೇಕ ಸಲ ಜೈಲ್ ರೇಡ್ ಮಾಡಿದ್ದೇವೆ. ನಾ DGP ಇದ್ದಾಗ ಮೈಸೂರಲ್ಲಾಗಲಿ ಬೆಂಗಳೂರಲ್ಲಾಗಲಿ ರೇಡ್ ಮಾಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಏನೆಲ್ಲ ಜೈಲ್ನಲ್ಲಿ ಸಿಗ್ತವೆ.
ಹ್ಮ್
ಇವನ್ ಜೈಲ್ನಲ್ಲಿ ಕೊಲೆ ಮಾಡ್ಲಿಕ್ಕೆ ಪಿಸ್ತೂಲ್ ಸದ ಸಿಗ್ತದೆ, ರಿವಾಲ್ವರ್ ಸಿಗ್ತದೆ, ಗಾಂಜಾ ಸಿಗ್ತವೆ, ಚಾಕು ಸಿಗ್ತವೆ, ಮೊಬೈಲ್ ಸಿಗ್ತವೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಎಲ್ಲ ಅಲ್ಲಿ ಜೈಲು ಸುಧಾರಣೆ, ಯಾವ ಆರೋಪಿ ತನ್ನ ಸುಧಾರಣೆ ಆಗ್ಬೇಕಂತ ಜೈಲು ಉದ್ದೇಶ ಇರ್ತದೆ.
ಹ್ಮ್
ಆ ಉದ್ದೇಶ ಬಿಟ್ಟು ಬೇರೆ ರೀತಿಯಲ್ಲಿ ಚಿಲ್ಲರೆ ಪುಲ್ಲೆ ಕಳುವು ಮಾಡುವಂತ ಮನುಷ್ಯ ಸಿಕ್ಕರೆ, ಆರೋಪಿ ಸಿಕ್ಕರೆ, ಅವ್ರಿಗೆ ಅಲ್ಲಿ ಇರುವಂತ ಸೀನಿಯರ್ ಕನ್ವಿಕ್ಟ್ಸ್ ಏನ್ ಇರ್ತಾರೆ ಅವರೆಲ್ಲ ಸೇರ್ಕೊಂಡು ಆರ್ಗನೈಸ್ ಮಾಡ್ತಾರೆ.
ಹ್ಮ್ ಹ್ಮ್
ಏ ನೋಡು, ಚಿಕ್ಕದು ನೀನು ಕಳುವು ಮಾಡಿದ್ರು ಜೈಲಿಗೆ ಬರ್ತೀಯಾ, ದೊಡ್ಡದು ಮಾಡಿದ್ರು ಜೈಲಿಗೆ ಬರ್ತೀಯ, ನೀ ಸಣ್ಣ ಪುಟ್ಟ ಯಾಕೆ ಮಾಡ್ತೀಯ, ನಾವೊಂದು ಗ್ಯಾಂಗ್ ಮಾಡ್ತೀವಿ, ಬಾ ಬಂದ್ ಸೇರ್ಕೊ ನೀನು, ದೊಡ್ಡದೇ ಮಾಡೋಣ ಅಂತ ತಿಳ್ಕೊಂಡು ದೊಡ್ಡ ಕಳು
ಹೌದು. ಹ್ಮ್ ಹ್ಮ್
ಅಂತ ಒಂದು ವ್ಯವಸ್ಥೆ ಅಲ್ಲಿ ನಡೀತಾ ಇದೆ. ಸೊ ಎಲ್ಲ ಕಾಲಕ್ಕೂ ಇರ್ತದೆ ಅದು.
ನಿಜ.
ಇವನ್ ಡಾನ್ಗಳು ನಡೆಸ್ತಾರೆ.
ಹ್ಮ್
ಇದರರ್ಥ ನಾನು ಎಲ್ಲ ಅಧಿಕಾರಿಗಳು ಅಪ್ರಾಮಾಣಿಕರಂತ ಅನ್ನೋದಿಲ್ಲ.
ಹ್ಮ್
ಕೆಲವೊಬ್ರು ಪ್ರಾಮಾಣಿಕರ ಅಧಿಕಾರಿಗಳು ಇರ್ತಾರೆ.
ಹ್ಮ್
ಆದ್ರೆ ಅವರಿಗೆ ಯಾವ ಜಾಗದಲ್ಲಿ ಇರ್ಬೇಕು ಆ ಜಾಗದಲ್ಲಿ ಇರೋದು ಯಾವ್ದೋ ಒಂದು ಮೂಲೆಯಲ್ಲಿ ಒಯ್ದು ಹಾಕಿರ್ತಾರೆ.
ಹ್ಮ್
ಸೊ ಈ ತರ ವ್ಯವಸ್ಥೆ ಬರೀ ಜೈಲಿನಲ್ಲಿ ಅಷ್ಟೇ ಅಲ್ಲ, ಎಲ್ಲಾ ಫೀಲ್ಡ್ ನಲ್ಲಿ ಈ ತರ ದುಡ್ಡು ಕೊಟ್ರೆ ಎಲ್ಲ ವ್ಯವಸ್ಥೆ ಸಿಗುವಂತ ಚಾನ್ಸಸ್ ಇರೋದು.
ಹ್ಮ್ ನಿಜ ಸರ್, ನಿಜಕ್ಕೂ ಜೈಲಾಧಿಕಾರಿಗಳ ನಡೆ ಬಗ್ಗೆ ಈಗ ಸಾಕಷ್ಟು ಅನುಮಾನ ಕೂಡ ಮೂಡಿ ಬರ್ತಾ ಇದೆ ಅಂತಾನೆ ಹೇಳಬಹುದು. ಇಷ್ಟೇ ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ ಅಂದ್ರೆ ಅವ್ರು ಕೇಳಿದ್ದನ್ನೆಲ್ಲ ಕೊಡೋದು ಕೂಡ ಖಂಡಿತ ಕೊಟ್ಟೇ ಕೊಟ್ಟಿರ್ತಾರೆ ಜೈಲಿನ ಅಧಿಕಾರಿಗಳು ಅಂತ. ಈಗ ಈ ಒಂದು ವಿಚಾರ ಜನತೆಗೆ ಗೊತ್ತಾಗಿದೆ. ಈಗ ಹೈಯರ್ ಆಫೀಸರ್ ಏನಾದ್ರೂ ಕ್ರಮಗಳನ್ನ ತೆಗೆದುಕೊಳ್ಳೋದೇ ಆದ್ರೆ ಏನ್ ಕ್ರಮಗಳನ್ನ ತೆಗೆದುಕೊಳ್ತಾರೆ ಅಂತ ಸರ್?
ಏನ್ ಅದು ಕ್ರಮ ಅಂದ್ರೆ ಅಲ್ಲಿ ಎಲ್ಲ ಅಲ್ಲಿ ಏನ್ ನಡೀತಾ ಅನ್ನೋದು ಎಲ್ಲ ಅಧಿಕಾರಿಗಳು ಗೊತ್ತಿರ್ತದೆ.
ಹ್ಮ್ ಹ್ಮ್
ಬಹಳ ಆನೆಸ್ಟ್ ಆಗಿರುವಂತ ಅಧಿಕಾರಿ ಇದ್ರೆ ಅವ್ರ ಬರೋದು,
ಹ್ಮ್
ಕಾನ್ಸ್ಟೇಬಲ್ ಅಧಿಕಾರಿ ಇದ್ರೆ ಅವ್ರು ಮಾಡ್ಕೊಂಡ್ಬಿಡ್ತಾರೆ.
ಸರ್, ಈಗ ಈ ಪ್ರಕರಣದಲ್ಲಿ darshan A2 ಆರೋಪಿ, ಒಬ್ಬ A2 ಆರೋಪಿಗೆ ಈ ರೀತಿಯ ರಾಜಮರ್ಯಾದೆ, ರಾಜವೈಭೋಗ, ರಾಜಾತಿಥ್ಯ ಸಿಗ್ತಾ ಇದೆ ಅಂತಂದ್ರೆ ನಿಜಕ್ಕೂ ನಮ್ಮ ಕಾನೂನಿನ ಸುವ್ಯವಸ್ಥೆ ಎಷ್ಟು ಮಟ್ಟಿಗೆ ಹದಗೆಟ್ಟಿದೆ ಅಂತ. ನಾಳೆ ತಪ್ಪು ಮಾಡಿದವರು ರಾಜಾರೋಷವಾಗಿ ತಪ್ಪು ಮಾಡಿ ಜೈಲಿನಲ್ಲಿ ದುಡ್ಡು ಕೊಟ್ರೆ ನಮಗ್ ಬೇಕಾಗಿದ್ದೆಲ್ಲ ಸಿಗುತ್ತೆ ಬಿಡು, ಅದೇನ್ ದೊಡ್ಡೇನ್ ಇದೇನಲ್ಲ ಅನ್ನೋದಕ್ಕೆ ಹೆಡೆಮಾಡಿ ಕೊಟ್ಟಂಗಲ್ವಾ?
ಇದು ಎಲ್ಲರಿಗೂ ಗೊತ್ತಿದೆ ಮೇಡಮ್, ಇದು ಹೊಸ ವಿಷಯ ಏನಲ್ಲ, ಇದು ಅನಾದಿ ಕಾಲದಿಂದ ನಡೀತಾನೆ ಬಂದಿದೆ ಜೈಲಿನಲ್ಲಿ.
ಹ್ಮ್ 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 ಹ್ಮ್
ಎಲ್ಲ ಹಿಂದೆ ನಾವು ಕಾನೂನುಗಳು ಇದ್ರಲ್ಲ ಪುತ್ತಪ್ಪ ಕಾಲದಿಂದನು, ಅವು ಕೆಲವೊಬ್ರು ಹೆದರ್ಸಿ ಅವ್ರ ಕಡೆಯಿಂದ ಕೆಲಸ ತಗೋತಾರೆ, ಕೆಲವೊಬ್ರು ದುಡ್ಡು ಕೊಡ್ತಾರೆ,
ಹ್ಮ್ ಹ್ಮ್
ಕೆಲವೊಬ್ರು ನಾ ಮುಂದೆ ನಿನಗೆ ಸಹಾಯ ಮಾಡ್ತೀನಿ ಅಂತ ಆಸೆ ಹಚ್ಚಿ ಅವ್ರ ಕಡೆಯಿಂದ ಕೆಲಸ ತಗೋತಾರೆ.
ಹ್ಮ್
ಸೊ ಈ ತರ ಅನೇಕ ರೀತಿಯ ವ್ಯವಹಾರಗಳು ಅಲ್ಲಿ ಜೈಲಿನಲ್ಲಿ ಯಾವಾಗ್ಲಿಂದೂ ನಡೀತಾ ಇದೆ, ಇದೇನು ಹೊಸತೇನಲ್ಲ.
ಹ್ಮ್ ಹೌದು ಸರ್, ಈಗ ಈ ಪ್ರಕರಣದಲ್ಲಿ ಪೊಲೀಸರು ಇನ್ನೇನ್ ಸುಮಾರು 2-2.5 ತಿಂಗಳಿನಿಂದ ತನಿಖೆ ನಡೆಸ್ತಾ ಇದ್ದಾರೆ. ಇನ್ನೇನ್ ಕೆಲವೇ ದಿನಗಳಲ್ಲಿ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಈಗ ಈ ಒಂದು ವಿಚಾರ ಕೋರ್ಟ್ ಗಮನಕ್ಕೆ ಬಂದು ಕೋರ್ಟ್ ಏನಾದ್ರೂ ಆಕ್ಷನ್ ತೆಗೆದುಕೊಳ್ಳುವ ಸಾಧ್ಯತೆ ಇದೆಯಾ ಸರ್?
ಯಾರು ಕಂಪ್ಲೇಂಟ್ ಮಾಡ್ಬೇಕು ಮೇಡಮ್ ಕೋರ್ಟ್ಗೆ?
ಹ್ಮ್ ಹ್ಮ್
ಕೋರ್ಟ್ಗೆ ಕಂಪ್ಲೇಂಟ್ ಮಾಡಿದ್ರೆ ಅವ್ರು ಏನಾದ್ರು ಇನ್ಸ್ಟ್ರಕ್ಷನ್ ಕೊಡ್ತಾರೆ,
ಹ್ಮ್ ಹ್ಮ್
ಅವ್ರಿಗೆ ಸರಿಯಾಗಿ ಜಾಡಿಸ್ತಾರೆ.
ಹ್ಮ್
ಬಟ್ ಯಾರು ಅಲ್ಲಿ ಕಂಪ್ಲೇಂಟ್ ಕೊಡೋದಿಲ್ಲ ಕೋರ್ಟಿಗೆ. ಕೋರ್ಟ್ ಗಮನಕ್ಕೆ ಹೆಂಗ್ ಬರ್ತದೆ?
ಹ್ಮ್ ಹ್ಮ್ ನಿಜ ಸರ್.
ಏನೋ ಇದೊಂದು ಫೋಟೋ ಹೊರಗೆ ಬಂತಂತನೂ ಎಲ್ಲರಿಗೂ ಗೊತ್ತಾಗಿದೆ. ಫೋಟೋ ಬರ್ದಿದ್ರೆ ಯಾರಿಗ್ ಗೊತ್ತಾಗ್ತಿತ್ತು?
ಹ್ಮ್
ಇವೆಲ್ಲ ಕದ್ದು ಮುಚ್ಚಿ ವ್ಯವಹಾರ ಮಾಡೋರು
ಹ್ಮ್ ಸರ್, ನಿಜಕ್ಕೂ ಈ ಫೋಟೋವನ್ನ ನೋಡ್ತಾ ಇದ್ರೆ ಮೊದ್ಲೇ ಜನರಿಗೆ ಒಂದ್ ದೊಡ್ಡ ಆರೋಪ ಇತ್ತು.
ಎಲ್ಲ ಗೌಪ್ಯವಾಗಿ.
ಅಂದ್ರೆ ಏನೇ ಕೊಲೆ ಮಾಡಿರ್ಲಿ, ಮತ್ತೊಂದು ಸುಲಿಗೆ ಮಾಡಿರ್ಲಿ, ಬಟ್ ದೊಡ್ಡವ್ರು ಏನೇ ತಪ್ಪು ಮಾಡಿದ್ರು ಕೂಡ ನ್ಯಾಯಾಂಗದ ಅಡಿಯಲ್ಲಿ ಅದು ಏನೇನೂ ಅಲ್ಲ, ಅವರಿಗೆ ಶಿಕ್ಷೆನೇ ಆಗೋದಿಲ್ಲ ಅಂತ ಜನರು ನಂಬ್ಕೊಂಡ್ಬಿಟ್ಟಿದ್ರು. ಬಟ್ darshan case ಆದ್ಮೇಲೆ ಜನರಿಗೆ ನ್ಯಾಯಾಂಗದ ಮೇಲೆ ಒಂದು ನಂಬಿಕೆ ಬರುತ್ತೆ, ಇಲ್ಲ ಎಷ್ಟೇ ದುಡ್ಡಿದ್ರು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರು ಅವನಿಗೂ ಕೂಡ ಶಿಕ್ಷೆ ಆಗೇ ಆಗುತ್ತೆ ಅಂತ ಒಂದು ಗೌರವ ಬಂದಿತ್ತು. ಬಟ್ ಈಗ ಈ ಒಂದು ಫೋಟೋ ಇದೆಯಲ್ಲ, ಅದೆಲ್ಲ ಹುಸಿ ಮಾಡ್ಬಿಡ್ತು ಕ್ಷಣದಲ್ಲಿ ಅಂತಾನೆ ಹೇಳ್ಬೋದು ಸರ್.
ನ್ಯಾಯಾಂಗಕ್ಕೆ ಜೈಲಿಗೆ ಏನ್ ಸಂಬಂಧ ಇಲ್ಲ ಮೇಡಮ್.
ಹ್ಮ್
ನ್ಯಾಯಾಂಗ ತಂದೇನು ಕರ್ತವ್ಯ ಇದೆ ಅದು ಮಾಡ್ತಾ ಇದೆ, ಸರಿಯಾಗಿನೇ ಮಾಡ್ತಾ ಇದೆ.
ಹ್ಮ್ ಹ್ಮ್
ಬಟ್ ಈ ಜೈಲು ವ್ಯವಸ್ಥೆ ಆಗಿದೆ, ನಮ್ಮ ಎಲ್ಲಿ ಸರ್ಕಾರಿ ವ್ಯವಸ್ಥೆ ಇರ್ತದೆ ಅಲ್ಲಿ ಎಲ್ಲ ಇದು ಈ ತರ.
ಹ್ಮ್ ಅಲ್ಲ, ಪೊಲೀಸ್ ಅಧಿಕಾರಿಗಳ ಮೇಲೆ ಒಂದು ಹೈ ರೆಸ್ಪೆಕ್ಟ್ ಬಂದ್ಬಿಡ್ತು ಸರ್. ಈ ಒಂದು darshan ಪ್ರಕರಣ ಯಾವಾಗ ದಾಖಲಾಯ್ತೋ, ಸೊ ಪೊಲೀಸವರು ಎಷ್ಟು ಕಟ್ಟಾಳು, ಅವರು ಎಷ್ಟು ನಿಷ್ಠೆಯಿಂದ ಕೆಲಸ ಮಾಡ್ತಾರೆ ಅಂತ ಅವ್ರ ಮೇಲೆ ಯಥೇಚ್ಛವಾದಂತಹ ಒಂದು ರೆಸ್ಪೆಕ್ಟ್ ಬಂದ್ಬಿಡ್ತು.
ಹೌದೌದು,
ಬಟ್ ಇದನ್ನ ನೋಡಿದಾಗ ನಿಜಕ್ಕೂ ಕೂಡ ಜನರ ಮನಸ್ಸಲ್ಲಿ ಯಾವ ರೀತಿ ಮತ್ತೆ ಹಳೇದೇ ಬಂದು ಕುತ್ಕೊಂಡ್ಬಿಡ್ತು ಅನ್ಸುತ್ತೆ ಸರ್?
ಇಲ್ಲ, ನಾವು ಪೊಲೀಸರು ಬಹಳ ಒಳ್ಳೆ ರೀತಿ ತನಿಖೆ ಮಾಡಿ ಇದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಗ್ಲಿ ಎಲ್ಲ ತನಿಖೆ ಮಾಡಿ ವಶಪಡಿಸ್ತಾರೆ. ಇದು ಯಾವುದೇ ಇದಕ್ಕೆ ಒಳಗಾಗಿಲ್ಲ, ಯಾವುದೇ ಆಮಿಷಕ್ಕೆ ಒಳಗಾಗಿಲ್ಲ. ಅದೇ ರೀತಿಯಾಗಿ ಅದೇ ರೀತಿ ಮಾಡ್ಬೇಕು. ಇರುವಂತ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಸ್ವಲ್ಪ ವಹಿಸಿ ಎವ್ರಿ ಇರ್ತಾರೆ, ಅವರೆಲ್ಲ ವಿಸಿಟ್ ಮಾಡಬೇಕು. ಮಾಡಿ ಇನ್ಸ್ಟ್ರಕ್ಷನ್ ಕೊಟ್ರೆ ಇವನು ಕಂಟ್ರೋಲ್ ಮಾಡಬಹುದು.
ನಿಜ ನಿಜ.
ಏನ್ ಸಿಗುದಿಲ್ಲ ನಿಮಗೆ ಜೈಲಿನಲ್ಲಿ ಹೋಗಿ ಕೊಟ್ಟರು? ಮೊಬೈಲ್ ಸಿಗ್ತದೆ, ಗಾಂಜಾ ಸಿಗ್ತದೆ, ಇಸ್ಪೆಟ್ ಸಿಗ್ತವೆ, ಚಾಕು ಸಿಗ್ತದೆ, ಪಿಸ್ತೂಲು ಸಿಗ್ತದೆ, ಕೊಲೆ ಮಾಡ್ತಾರೆ, ರೌಡಿಸಂ ಮಾಡ್ತಾರೆ, ಈ ಎಲ್ಲ ರೀತಿ ಆಕ್ಟಿವಿಟೀಸ್ ಅಲ್ಲಿ ನಡೀತವೆ ಮೇಡಮ್.
ಹ್ಮ್ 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 ಹೌದು.
ಆರ್ಗನೈಸ್ಡ್ ಕ್ರಿಮಿನಲ್ಸ್ ಅಲ್ಲಿ ಕೆಲಸ ಮಾಡ್ತದೆ.
ಹ್ಮ್
ಸ್ವಲ್ಪ ಅದನ್ನ ಇದು ಒಂದೇ ಜೈಲ, ಪರಪ್ಪನ ಅಗ್ರಹಾರ ಅಂತಲ್ಲ, ಎಲ್ಲ.
ಹ್ಮ್ Yes yes, thank you sir, ಇಷ್ಟೊತ್ತು Zee Kannada News ಜೊತೆ ಮಾತನಾಡಿದ್ದಕ್ಕಾಗಿ thank you so much. Yes, ಒಟ್ಟಾರೆಯಾಗಿ ಈ ಒಂದು ಎಕ್ಸ್ಕ್ಲೂಸಿವ್ ಫೋಟೋ ಈಗ ಎಲ್ಲೆಡೆ ಹರಿದಾಡ್ತಾ ಇರುವಂಥದ್ದು. ಕೊಲೆ ಆರೋಪದಲ್ಲಿ ನಟ darshan ಜೈಲು ಸೇರಿ ಇನ್ನೇನು 2.5 ತಿಂಗಳಾಯ್ತು. ಅಲ್ಲಿ ಅವರಿಗೆ ಯಾವ ರೀತಿ ರಾಜಾತಿಥ್ಯ ಸಿಗ್ತಾ ಇದೆ ಅನ್ನೋದರ ಕುರಿತಾಗಿ ನೀವು ಫೋಟೋದಲ್ಲಿ ಗಮನಿಸಬಹುದು. ಈ ಒಂದು ಫೋಟೋ ಈಗ ವೈರಲ್ ಆಗಿದೆ. ಅದರಲ್ಲಿ ಅವರು ಸಿಗರೇಟ್ ಅನ್ನ ಸೇದ್ತಾ ಕಾಫಿಯನ್ನ ಕುಡಿತಾ ಇರುವಂತಹ ಫೋಟೋ ಇದು. ಈ ವೈರಲ್ ಆಗಿರೋ ಫೋಟೋದಿಂದ ಈಗ ಸಾಕಷ್ಟು ಅನುಮಾನಗಳು ಮೂಡಿ ಬರ್ತಾ ಇದೆ ಅಂತಾನೆ ಹೇಳಬಹುದು. ರೇಣುಕಾಸ್ವಾಮಿ ಅನ್ನೋ ವ್ಯಕ್ತಿಯನ್ನ ಕೊಲೆ ಮಾಡಿಸಿದ ಆರೋಪ darshan ಮೇಲಿದೆ. A2 ಆರೋಪಿಯಾಗಿದ್ದಾರೆ. ಪರಪ್ಪನ ಅಗ್ರಹಾರದ ಸ್ಪೆಷಲ್ ಬ್ಯಾರಕ್ನಲ್ಲಿ ಅವ್ರನ್ನ ಇರಿಸಲಾಗಿದೆ. ಸೊ ಅಲ್ಲಿ ಅವರು ಯಾವ ರೀತಿ ಆರಾಮಾಗಿ ದಿನಗಳನ್ನ ಕಳೀತಾ ಇದ್ದಾರೆ ಅನ್ನೋದು ಈ ಒಂದು ಫೋಟೋ ಇಂದ ಗೊತ್ತಾಗ್ತಾ ಇದೆ. ಸಾಕಷ್ಟು ಮಂದಿ ಅಂದ್ಕೊಂಡ್ಬಿಟ್ಟಿದ್ರು, ರಾಜಾರೋಷವಾಗಿ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದಂತಹ darshan ಜೈಲಿನಲ್ಲಿ ಯಾವ ರೀತಿ ಇರ್ತಾರೋ, ಅದು ಬೇರೆ ಅವರು ಪದೇ ಪದೇ ಮನೆ ಊಟಕ್ಕಾಗಿ ಅರ್ಜಿಯನ್ನ ಸಲ್ಲಿಸ್ತಾ ಇದ್ರು. ನನ್ಗೆ ಜೈಲೂಟ ಸೇರ್ತಾ ಇಲ್ಲ, ಆಗ್ತಾ ಇಲ್ಲ, ನಂಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಾ ಇದೆ, ದಯವಿಟ್ಟು ಮನೆ ಊಟವನ್ನ ಕಳ್ಸ್ಕೊಡಿ, ಅದು ಇದು ಅಂತ. ಅದೆಲ್ಲ ಅಂದಾಗ ಹೌದಾ, ನಿಜಕ್ಕೂ darshan 7-8 ಕೆಜಿ ಕಡಿಮೆ ತೂಕ, ಅಂದ್ರೆ ತೂಕ ಕಡಿಮೆ ಆಗಿದೆ ಅನ್ನೋದೆಲ್ಲ ವಿಚಾರಗಳು ಬರ್ತಾ ಇತ್ತು. ಬಟ್ ಈ ಒಂದು ಫೋಟೋವನ್ನ ನೋಡಿದಾಗ ಯಾವ ಕಿಂಚಿತ್ತು ಏನ್ ಹೇಳ್ತಾರೆ ಪಶ್ಚಾತ್ತಾಪ ಇಲ್ಲದೆ ರಾಜಾರೋಷವಾಗಿ ಜೈಲಿನಲ್ಲಿ ರೌಡಿಗಳೊಟ್ಟಿಗೆ ಕುಳಿತುಕೊಂಡು ಮಾತಾಡ್ಕೊಂಡು ನಕ್ಕೊಂಡು ಆರಾಮಾಗಿರುವಂತಹ ಈ ಫೋಟೋವನ್ನ ನೀವು ಗಮನಿಸಬಹುದು. ನಾವು ಒಂದಷ್ಟು ಮಾರ್ಕ್ ಮಾಡಿ ಕೂಡ ತೋರಿಸ್ತಾ ಇದ್ದೀವಿ. ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳ ಸೀನಾ, ನಾಗರಾಜ್ ಯಾರು? darshan ಮ್ಯಾನೇಜರ್. ಸೊ ಅವರೊಟ್ಟಿಗೆ ಆರಾಮಾಗಿ ಕುತ್ಕೊಂಡು ನಗಾಡ್ತಾ ಇರುವಂತಹ ಈ ಫೋಟೋವನ್ನ ನೀವು ಗಮನಿಸಬಹುದು. ಇದು ಹೈ ಪ್ರೊಫೈಲ್ ಕೇಸ್ ಆದಂತಹ ಕಾರಣದಿಂದ ಎಲ್ಲರ ಗಮನ ಇದ್ರ ಮೇಲಿತ್ತು. ಅಂದ್ರೆ ಈ ಪ್ರಕರಣದಲ್ಲಿ ತನಿಖೆ ಪ್ರತಿ ಹಂತ ಕೂಡ ಸುದ್ದಿ ಆಗ್ತಾ ಇತ್ತು. darshan ಹಾಗೂ ಗ್ಯಾಂಗ್ ವಿರುದ್ಧ ಈಗಾಗಲೇ ಸಾಕಷ್ಟು ಸಾಕ್ಷಿಗಳು ಕೂಡ ಸಿಕ್ಕಿವೆ. ಇನ್ನೇನು ಕೆಲವೇ ದಿನಗಳಲ್ಲಿ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಕೂಡ ಸಲ್ಲಿಕೆ ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ darshan ಆರಾಮಾಗಿ ರೌಡಿಗಳೊಟ್ಟಿಗೆ ಕುಳಿತುಕೊಂಡು ಮಾತನಾಡ್ತಾ ಇರುವಂತಹ ಈ ಒಂದು ಫೋಟೋ ವೈರಲ್ ಆಗಿದೆ. ಜೈಲಿನಲ್ಲಿ darshan ತಲೆಯನ್ನು ಬೋಳ್ಸ್ಕೊಂಡಿದ್ದಾರೆ ಅನ್ನೋ ಮಾತು ಕೇಳಿ ಬಂದಿತ್ತು. ಈ ಫೋಟೋವನ್ನ ನೋಡಿದ ಬಳಿಕ ಈಗ ಅದು ಖಚಿತ ಆಗಿದೆ. ಅವರ ವಿಗ್ ಕೂಡ ತೆಗೆಸಲಾಗಿದೆ, ಗಮನಿಸಬಹುದು ನೀವು ಕೂಡ ಫೋಟೋದಲ್ಲಿ ನೋಡಬಹುದು. ಒಟ್ಟಾರೆಯಾಗಿ ನಿಜಕ್ಕೂ ಕೂಡ ಒಬ್ಬ ಕೊಲೆ ಆರೋಪಿಗೆ ಜೈಲಿನಲ್ಲಿ ಯಾವ ರೀತಿ ರಾಜಾತಿಥ್ಯ ಸಿಗ್ತಾ ಇದೆ ಅನ್ನೋದಕ್ಕೆ ಈ ಫೋಟೋ ಒಂದೇ ಸಾಕು. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಮೂರ್ತಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಮೂರ್ತಿ, ಜೈಲಿನಲ್ಲಿ ಸಿಗರೇಟ್ ಅನ್ನ ಹಿಡ್ಕೊಂಡು ಆರಾಮಾಗಿ ರೌಡಿಗಳ ಜೊತೆ ಕುಳಿತುಕೊಂಡು ಮಾತಾಡ್ತಾ ಕಾಫಿಯನ್ನ ಕುಡಿತಾ ಇರುವಂತಹ darshan ಫೋಟೋ ವೈರಲ್ ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಖಂಡಿತ ಮಧು, darshan ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದಾಗಿನಿಂದ ಇವತ್ತಿನವರೆಗೂ ಕೂಡ ಅಂದ್ರೆ ಮಾಧ್ಯಮಗಳ ಕಣ್ಣು ತಪ್ಪಿಸಿ ಜೈಲಿನ ಒಳಗೆ darshan ಅವರಿಗೆ ರಾಜ್ಯಾತೀತ್ಯ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗ್ತಿದೆ ಅಂತ ಹೇಳಿ ಕೂಡ ಹಲವು ಗುಮಾನಿಗಳಿದ್ವು. ಆದ್ರೆ ಯಾವುದೇ ಅದಕ್ಕೆ ಒಂದು ಪುಷ್ಟಿಕರವಾದಂತ ರೀತಿಯಲ್ಲಿ ಯಾವುದೇ ರೀತಿಯ ಸಾಕ್ಷ್ಯಗಳು ಸಿಕ್ಕಿರ್ಲಿಲ್ಲ. ಆದ್ರೆ ಈಗ ಆದ್ರೆ ಒಳಗಡೆ ಜೈಲಿನ ಒಳಗಡೆ ಒಂದು ಬ್ಯಾರಕ್ನ ಆಚೆ ಇರ್ತಕ್ಕಂತಹ ಒಂದು ಲಾನ್, ಅಂದ್ರೆ ಜನ ಓಡಾಡೋ ಒಂದು ಒಂದು ಇದೇನಿರುತ್ತೆ, ಒಂದು ಕೈತೋಟ ಏನಿರುತ್ತೆ, ಆ ಕೈತೋಟದಲ್ಲಿ ಚೇರ್ಗಳನ್ನ ಹಾಕಿ darshan ಅವರು ಮತ್ತೆ ವಿಲ್ಸನ್ ಗಾರ್ಡನ್ ನಾಗ ಮತ್ತೆ darshan ಅವ್ರ ಮ್ಯಾನೇಜರ್ ಆದಂತ ನಾಗ ಮತ್ತೆ ಇನ್ನೊಬ್ಬ ಕುಳ್ಳ ಸೀನಾ ಅಂತ ಹೇಳಿ ನಾಲ್ಕು ಜನರು ಕೂಡ ಒಂದು ಟೀ ಪಾಯನ್ ಇಟ್ಕೊಂಡು ಕುರ್ಚಿಗಳ ಮೇಲೆ ಕೂತ್ಕೊಂಡು ಕಾಫಿಯನ್ನ ಕುಡಿಯುತ್ತಾ ಸಿಗರೆಟ್ ಅನ್ನ ಸೇರ್ತಾ ಇರ್ತಕ್ಕಂಥ ಒಂದು ಫೋಟೋ ವೈರಲ್ ಆಗಿರ್ತಕ್ಕಂಥದ್ದು. ಈ ಫೋಟೋನ ಅಲ್ಲಿನ ಕೈದಿಗಳೇ ಆಗಿರ್ತಕ್ಕಂಥ ಕೈದಿಗಳೇ ಒಂದು ಫೋಟೋವನ್ನ ತೆಗೆದು ವೈರಲ್ ಮಾಡಿದ್ದಾರೆ ಅಂತ ಹೇಳಿ ಕೂಡ ಗೊತ್ತಾಗಿರ್ತಕ್ಕಂಥದ್ದು. ಹೀಗಾಗಿ darshan ಅವರು ಜೈಲು ಸೇರಿದಾಗ್ಲಿಂದ ಇವತ್ತಿನವರೆಗೂ ಕೂಡ ಒಂದ್ ರೀತಿ ಕೋರ್ಟ್ ನಲ್ಲಿ ಮನೆ ಊಟಕ್ಕೆ ಒದ್ದಾಡ್ತಾ ಇದ್ರೆ, ಆದ್ರೆ ಈ ಒಂದು ಫೋಟೋ ಅಲ್ಲಿ ಕೋರ್ಟ್ ನ ಪರ್ಮಿಷನ್ ಇಲ್ದಿರೇನೆ ಇಲ್ಲೊಂದು ರಾಜಾತಿಥ್ಯ darshan ಅವ್ರಿಗೆ ಸಿಗ್ತಾ ಇದೆ ಅಂತ ಹೇಳಿ ಕೂಡ ಸಾಕ್ಷಿ ಆಗಿರ್ತಕ್ಕಂಥದ್ದು. ಹಾಗಾಗಿ darshan ಅವರು ಒಳಗಡೆ ಸೇರಿದಾಗಿನಿಂದ ಇವತ್ತಿನವರೆಗೂ ಕೂಡ ವಿಲ್ಸನ್ ಗಾರ್ಡನ್ ನಾಗನ ಒಂದು ಸ್ನೇಹ ಬೆಳೆಸಿದ್ರು ಅಂತ ಹೇಳಿ ಕೂಡ ಗಾಳಿ ಮಾತುಗಳು ಓಡಾಡ್ತಿದ್ವು. ಆದ್ರೆ ಇವತ್ತು ಅದು ಖಚಿತ ಆಗಿದೆ. ಹಾಗಾಗಿ ವಿಲ್ಸನ್ ಗಾರ್ಡನ್ ನಾಗ darshan ಜೈಲ್ ಸೇರಿದಾಗಿನಿಂದನೂ ಕೂಡ ಅವರೇ ಬೇಕು ಅಂತ ಹೇಳಿ darshan ಅವರ ಸ್ನೇಹವನ್ನು ಬೆಳೆಸಿ ಅವರ ಜೊತೆ ಅವರಿಗೆ ಬೇಕಾದಂತೆ ಅಂದ್ರೆ ಅಡುಗೆ ಮನೆಯಲ್ಲಿ ಕೂಡ ಅವರಿಗೆ ಬೇಕಾದಂತ ಅಡುಗೆಯನ್ನು ಮಾಡ್ಕೊಳ್ಳಾಗ ಅಂದ್ರೆ ಪ್ರತಿನಿತ್ಯ ಜೈಲ್ನ ಕೈದಿಗಳಿಗೆ ಏನ ಊಟವನ್ನು ಕೊಡ್ತಾರೆ ಆ ಊಟವನ್ನು ಹೊರತುಪಡಿಸಿ ಕಿಚನ್ ನಲ್ಲಿ ಸ್ಪೆಷಲ್ ಆದಂತ ಆತಿಥ್ಯವನ್ನು ಕೊಟ್ಟು darshan ಅವರು ಮತ್ತೆ ವಿಲ್ಸನ್ ಗಾರ್ಡನ್ ನಾಗನ್ ಕಡೆಯವ್ರಿಗೂ ಕೂಡ ಕಿಚನ್ ನಲ್ಲಿ ಬೇಕಾದಂತ ಅಡುಗೆಯನ್ನು ಮಾಡ್ಕೊಂಡು ತಿಂತಾ ಇದ್ದಾರೆ. ಮತ್ತೆ ಇವರಿಗೆ ಇನ್ನೊಂದು ಗಾಳಿ ಮಾತು ಏನಂತಂದ್ರೆ ಇವರಿಗೆ ಒಳಗಡೆ ಡ್ರಿಂಕ್ಸ್ ಕೂಡ ಸಿಗ್ತಾ ಇದೆ, ಮತ್ತೆ ಮಟನ್ ಚಿಕನ್ ಏನೆಲ್ಲ ಬೇಕು ಎಲ್ಲವನ್ನು ಕೂಡ ಇಲ್ಲಿ ಒದಗಿಸಿಕೊಡ್ಲಾಗ್ತಾ ಇದೆ ಅಂತ ಹೇಳಿ ಕೂಡ ಒಂದು ಗೊತ್ತಾಗಿರ್ತಕ್ಕಂಥದ್ದು. ಹಾಗಾಗಿ ನಮಗೆ ಅದ ಪೂರಕವಾದ ಸಾಕ್ಷಿಯಾಗಿ ಈಗಾಗಲೇ ಆ ಒಂದು ಫೋಟೋ ವೈರಲ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಜೈಲಿನ ಸಿಬ್ಬಂದಿ ಮತ್ತು ಜೈಲಿನ ಕೈದಿಗಳು ಕೂಡ ಕೆಲ ಅಂದ್ರೆ ಶಿಕ್ಷಾ ಕೈದಿಗಳು ಯಾರಿರ್ತಾರೆ ಆ ಕೈದಿಗಳು ಕೂಡ darshan ಅವರಿಗೆ ರಾಜಾತಿಥ್ಯಕ್ಕೆ ಏನೇನು ಬೇಕೋ ಎಲ್ಲವನ್ನು ಒದಗಿಸಿಕೊಡ್ತಾ ಇದ್ದಾರೆ ಅನ್ನೋದು ಕೂಡ ಈಗ ಸಾಕ್ಷಿ ಸಾಬೀತಾಗಿರ್ತಕ್ಕಂಥದ್ದು. ಹಾಗಾಗಿ darshan ಅವರಿಗೆ ಜೈಲಿನ ಒಳಗಡೆ ಯಾವುದೇ ರೀತಿಯ ಕೊರಗು ಆಗ್ಲಿ ಅಥವಾ ಪಾಪ ಪ್ರಜ್ಞೆ ಆಗ್ಲಿ ಕಾಡ್ತಾ ಇಲ್ಲ. ಆದ್ರೆ ತದ್ವಿರುದ್ಧವಾಗಿ ಇವರಿಗೆ ರಾಜಾತಿಥ್ಯವನ್ನು ಕೊಡ್ಲಾಗ್ತಿದೆ. ಮತ್ತೆ ಅವರು ಆ ತಲೆಯನ್ನು ಕೂಡ ಬೋಳ್ಸ್ಕೊಂಡಿದ್ರು ಅನ್ನೋದಕ್ಕೆ ಸಾಕ್ಷಿಯಾಗಿ ಕೂಡ ಆ ಫೋಟೋದಲ್ಲಿ ಕಾಣಸಿಗ್ತಾ ಇರ್ತಕ್ಕಂಥದ್ದು ಮಧು. ಹಾಗಾಗಿ darshan ಅವರಿಗೆ ಇಲ್ಲಿ ಒಳಗಡೆ ಒಂದು ಕೊಲೆ ಪ್ರಕರಣದಲ್ಲಿ darshan ಅವರು ಜೈಲು ಸೇರಿದ್ರೆ ಆ ಒಂದು ಕೊಲೆ ಪ್ರಕರಣದಲ್ಲಿ ನಾನು ಪಾಪ ಮಾಡಿದ್ರೆ ಅನ್ನೋ ಒಂದು ಪಾಪ ಪ್ರಜ್ಞೆ ಯಾವುದೇ ರೀತಿ ಕಾಡ್ತಾ ಇಲ್ಲ. ಅದಕ್ಕೆ ಮೀರಿ ಇವರಿಗೆ ಒಂದು ರಾಜಾತಿಥ್ಯವನ್ನೇ ಕೊಡ್ಲಾಗ್ತಿದೆ ಅನ್ನೋದು ಕೂಡ ಮತ್ತೆ ಮತ್ತೆ ಸಾಕ್ಷಿ ಸಾಬೀತಾಗಿರ್ತಕ್ಕಂಥದ್ದು ಮಧು.
ಎಸ್, thank you ಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಒಟ್ಟಾರೆಯಾಗಿ ಜೈಲಿನಲ್ಲಿ ಕೊಲೆ ಆರೋಪಿ darshan ಬಿಂದಾಸಾಗಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ಮನಸ್ತಾಪ ಹಾಗೆ ಕಿಂಚಿತ್ತೂ ಕೂಡ ಪಾಪ ಪ್ರಜ್ಞೆ ಯಾವುದೂ ಕೂಡ ಕಾಡ್ತಾ ಇಲ್ಲ. ಅಯ್ಯೋ ನಾನು ಎಂಥ ಪರಿಸ್ಥಿತಿಗೆ ಬಂದುಬಿಟ್ಟೆ ಅನ್ನೋ ಕೊರಗು ಇಲ್ವೇ ಇಲ್ಲ ಅನ್ನೋ ರೀತಿ ಈ ಫೋಟೋನೇ ಹೇಳ್ತಾ ಇದೆ. ಆರಾಮಾಗಿ ನಗಾಡ್ಕೊಂಡು, ಅದು ಕೂಡ ರೌಡಿಗಳ ಸಂಪರ್ಕವನ್ನ ಬೆಳೆಸ್ಕೊಂಡು, ಅವ್ರ ಜೊತೆ ಒಟ್ಟೊಟ್ಟಿಗೆ ಕುಳಿತುಕೊಂಡು ಕಾಫಿ ಕುಡಿತಾ ಸಿಗರೇಟ್ ಸೇದ್ತಾ ಆರಾಮಾಗಿದ್ದಾರೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಗಮನಿಸಬಹುದು, ನಾವು ಮಾರ್ಕ್ ಮಾಡಿ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀವಿ. ರೌಡಿಗಳ ಜೊತೆಗೆ ಅವರು ಯಾವ ರೀತಿ ಆರಾಮಾಗಿ ಕುಳಿತುಕೊಂಡು ನಗಾಡ್ಕೊಂಡು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡಿದ್ದಾರೆ ಅನ್ನೋದರ ಕುರಿತಾಗಿ ನೀವು ಗಮನಿಸಬಹುದು. ಸೊ ಹೀಗಾಗಿ ಸೆಂಟ್ರಲ್ ಜೈಲಿನಲ್ಲಿ ಕೊಲೆ ಆರೋಪಿ ದರ್ಶನ್ಗೆ ರಾಜ ಮರ್ಯಾದೆನೆ ಸಿಗ್ತಾ ಇದೆ ಅಂತಾನೆ ಹೇಳಬಹುದು. ಜೈಲಿನ ಅಧಿಕಾರಿಗಳು darshan ಬಿಸಾಕೋ ದುಡ್ಡಿಗೆ ಆಸೆ ಪಟ್ಟು ಆತ ಕೇಳದನ್ನೆಲ್ಲ ಯಾವ ರೀತಿ ಒದಗಿಸಿ ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ಫೋಟೋ ಒಂದೇ ಸಾಕ್ಷಿ. ಅಂಡ್ ಮತ್ತೊಂದು ಗಮನಿಸಬಹುದು, darshan ಬಲಗೈಯಲ್ಲಿ ಕಾಫಿ ಮಗ್ಗಿದೆ, ಜೊತೆಗೆ ವಾಚ್ ಕೂಡ ಇದ್ದಂತೆ ಕಾಣಿಸ್ತಾ ಇದೆ. ಯಾವುದೇ ಆರೋಪಿ ಆಗಿರ್ಲಿ, ಅರೆಸ್ಟ್ ಆದಂತಹ ಸಂದರ್ಭದಲ್ಲಿ ಆತನ ಮೈ ಮೇಲಿರುವಂತಹ ಒಡವೆಗಳನ್ನ ಎಲ್ಲವನ್ನೂ ಕೂಡ ತೆಗೆದುಕೊಳ್ತಾರೆ ಜೈಲಿನ ಅಧಿಕಾರಿಗಳು. ಬಟ್ darshan ಕೈಯಲ್ಲಿ ವಾಚ್ ಕೂಡ ಹಾಗೆ ಇದೆ. ಹಾಗಿದ್ರೆ ವಾಚನ್ನು ಕೂಡ ಅಲ್ಲಿನ ಪೊಲೀಸರು ಆತನ ಬಳಿ ತೆಗೆದುಕೊಂಡಿಲ್ವಾ ಅನ್ನೋ ಅನುಮಾನ ಕೂಡ ಈಗ ಮೂಡಿ ಬರ್ತಾ ಇರುವಂತದ್ದು ಗಮನಿಸಬಹುದು. ಗೆದ್ದು ಕಾಣಿಸ್ತಾ ಇದೆ ಆ ವಾಚ್ ಕೂಡ. ಸೊ ಇನ್ನೆಷ್ಟರ ಮಟ್ಟಿಗೆ darshan ಹೇಳ್ದಂತೆ ಜೈಲಿನ ಅಧಿಕಾರಿಗಳು ಹಾಗಿದ್ರೆ ಕೇಳ್ತಾ ಇರಬಹುದು ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡಿ ಬರುತ್ತೆ. ಒಬ್ಬ ಕೊಲೆ ಆರೋಪಿಗೆ, ಅದರಲ್ಲೂ A2 ಆರೋಪಿಗೆ ಈ ರೀತಿ ರಾಜ ಮರ್ಯಾದೆ ಸಿಗ್ತಾ ಇದೆ ಅನ್ನೋದು ಬಹುದೊಡ್ಡ ಶಾಕಿಂಗ್ ಅಂತಾನೆ ಹೇಳಬಹುದು. ಇತ್ತ ನಾಗರಾಜ್ ಫೋಟೋ, ಅಂದ್ರೆ darshan ಮ್ಯಾನೇಜರ್ ಈ ಕಡೆ ಲಾಸ್ಟ್ ಅಲ್ಲಿ ಕುಳಿತುಕೊಂಡಿರುವಂತಹ ನಾಗರಾಜ್ ಫೋಟೋವನ್ನ ಗಮನಿಸಬಹುದು. ಆತನ ಕೈಯಲ್ಲೂ ಕೂಡ ರಾಖಿ ಏನೋ ಇದ್ದಂತ ಕಾಣಿಸ್ತಾ ಇದೆ. ಅದು ರಾಖಿನ ಅಥವಾ ವಾಚ ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಬಟ್ ಆತನ ಕೈಯಲ್ಲೂ ಕೂಡ ಏನೋ ಇದೆ. ಸೊ ಇಷ್ಟರ ಮಟ್ಟಿಗೆ ಅವರಿಗೆ ಜೈಲಿನಲ್ಲಿ ರಾಜ ಮರ್ಯಾದೆ ಸಿಗ್ತಾ ಇರೋದಂತೂ ಪಕ್ಕಾ ಆಗಿದೆ. ಈ ಒಂದು ಫೋಟೋ ಈಗ ಎಲ್ಲೆಡೆ ವೈರಲ್ ಆಗಿದ್ದು, ಪೊಲೀಸ್ ಅಧಿಕಾರಿಗಳು ಯಾವ ರೀತಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಈಗ ಬಟಾ ಬಯಲಾಗಿರುವಂಥದ್ದು. ಎಸ್, ರೇಣುಕಾ ಸ್ವಾಮಿ ಕೊಲೆ ಆರೋಪದ ಮೇರೆಗೆ ಜೈಲಿನಲ್ಲಿರುವ ನಟ darshan ಆರಾಮಾಗಿ ಜೈಲಿನಲ್ಲಿ ಹೊರಗಡೆ ಯಾವ ರೀತಿ ಇದ್ರೋ ಅದೇ ದೌಲತ್ತು, ಅದೇ ಹುಮ್ಮಸ್ಸು, ಅದೇ ತೇಜಸ್ಸು ಮುಖದಲ್ಲಿ ಎದ್ದು ಕಾಣಿಸ್ತಾ ಇದೆ. ನನಗೇನೋ ಅವರು ಸಣ್ಣ ಆದಂತೂ ಕೂಡ ಕಾಣಿಸ್ತಾ ಇಲ್ಲ. ನೋಡಬಹುದು ನೀವು ಕೂಡ, ಫಿಟ್ ಅಂಡ್ ಫೈನ್ ಆಗೇ ಇದ್ದಾರೆ. ತಲೆ ಒಂದು ಬೋಡ್ಸಿರೋದು ನಿಜ, ಈ ಕೂದಲು ಕೂಡ ಬಂದಿದೆ, ವಿಗ್ಗಿಲ್ಲ.
ಒಂದ್ ರೀತಿ ಆರಾಮಾಗಿ ಹೊರಗಡೆ ಯಾವ ರೀತಿ ಬಿಂದಾಸ್ ಜೀವನವನ್ನ ನಡೆಸ್ತಾ ಇದ್ರೋ ಅದೇ ರೀತಿ ಸೆಂಟ್ರಲ್ ಜೈಲ್ನಲ್ಲೂ ಕೂಡ ಆರೋಪಿ darshan ಬಿಂದಾಸ್ ಜೀವನವನ್ನ ನಡೆಸ್ತಾ ಇದ್ದಾರೆ ಅನ್ನೋದು ಈ ಒಂದು ಫೋಟೋ ಮೂಲಕ ಪಕ್ಕಾ ಆಗಿದೆ ಅಂತಾನೆ ಹೇಳಬಹುದು. ಸೊ ಇಲ್ಲಿ ಹೊರಗಡೆ ಯಾರ್ಯಾರೆಲ್ಲ ಕೊರಗ್ತಾ ಇದ್ರು darshan ಡೈಹಾರ್ಡ್ ಫ್ಯಾನ್ಸ್, ಅವ್ರಿಗೆಲ್ಲ ಒಂದ್ ರೀತಿ ಈಗ ಖುಷಿ ಸಿಕ್ಕಿರಬಹುದು. ಇಷ್ಟು ದಿನಗಳ ಕಾಲ ಆದ್ಮೇಲೆ ತನ್ನ ನೆಚ್ಚಿನ ನಟನನ್ನ ನೋಡಿ ಅಭಿಮಾನಿಗಳು ಕೊಂಚ ನಿಟ್ಟುಸಿರು ಬಿಟ್ಟಿರಬಹುದು. ಪಾಪ ಅವರು ಕೂಡ ಇಷ್ಟು ದಿನ ಅಯ್ಯೋ ನಮ್ಮ ನಟ ಯಾವ ರೀತಿ ಇರ್ತಾರೋ, ನಮ್ ಡಿ ಬಾಸ್ ಜೈಲಿನಲ್ಲಿ ಹೇಗಿದಾರೋ, ತಿಂತಾ ಇದಾರೋ ಇಲ್ವೋ, ಅವ್ರಿಗೂಟ ಸೇರ್ತಾ ಇದೆಯೋ ಇಲ್ವೋ ಅಂತ ಪಾಪ ಯೋಚನೆ ಮಾಡ್ತಾ ಇದ್ರು. ಬಟ್ ಅವ್ರಿಗೆಲ್ಲ ಉತ್ತರ ಸಿಕ್ಕಿದೆ, darshan ಜೈಲಿನಲ್ಲಿ ಯಾವ ರೀತಿ ಬಿಂದಾಸಾಗಿ ಜೀವನ ನಡೆಸ್ತಾ ಇದ್ದಾರೆ ಅಂತ. ಸೊ ಸಿಗರೇಟೇ ಕೊಡ್ತಾರೆ, ಕಾಫಿನೇ ಕೊಡ್ತಾರೆ ಅಂದ್ರೆ ಇನ್ನು ಊಟ darshan ಕೇಳಿದಂತಹ ಮೆನುವನ್ನ ಅವರು ಕೊಡೋದಿಲ್ಲ ಅಂತಾರ? ದುಡ್ಡು ಕೊಟ್ರೆ ಏನ್ ಕೆಲಸ ಬೇಕಾದ್ರೂ ನಮ್ಮ ಪೊಲೀಸ್ ಅಧಿಕಾರಿಗಳು, ಅಂದ್ರೆ ಎಲ್ರು ಅಂತಲ್ಲ, ದುಡ್ಡಿಗೆ ಯಾರು ಆಸೆ ಪಡ್ತಾರೋ ಆ ಜೈಲಿನ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದು ಈಗ ಈ ಒಂದು ಫೋಟೋದಿಂದ ಗೊತ್ತಾಗ್ತಾ ಇದೆ.